ಜನರಿಗೆ ಹೇಳುವಂತ ಅವಶ್ಯಕತೆ ಇಲ್ಲ. ತಮ್ಮೆಲ್ರಿಗೂ ಕೂಡ ನಮ್ಮ ಬ್ಯಾಂಕಿನ ಬಗ್ಗೆ ಬಹಳಷ್ಟು ತಿಳಿದಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ವಿಶೇಷವಾಗಿ ಸೌದಿ ಸಾಹೇಬ್ರಿಗೂ ಕೂಡ ಬಹಳಷ್ಟು ಬ್ಯಾಂಕಿನ ಬಗ್ಗೆ ಕಾಳಜಿ ಇರ್ತಕ್ಕಂಥದ್ದು. ಈ ಒಂದು ಸಂದರ್ಭ ಹೆಂಗೈತಂದ್ರ, ಒಂದಿಷ್ಟು ನಮ್ಮ ಬ್ಯಾಂಕಿನ ಕುರಿತಾಗಿ ಹೇಳಬೇಕಾದ್ರೆ, ಸಹಕಾರಿ ತತ್ವದಡಿಯಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಸುಮಾರು ಎಂಬತ್ತೈದು ವರ್ಷಗಳ ಕಾಲ ನಾವು ಆಮೆಗತಿಯಲ್ಲಿನೇ ಬಂದಿರತಕ್ಕಂಥದ್ದು ನಡ್ಕೊಂಡು, ಆದ್ರೆ ಯಾವತ್ತೂ ಕೂಡ ಕಾಲ್ ಸೋತ್ ನಿಂತಿಲ್ಲ. ಇದು ನಮ್ಮ ಜಮಖಂಡಿ ಅರ್ಬನ್ ಬ್ಯಾಂಕಿನ ಒಂದು ವಿಶೇಷತೆ ಅಂತಕ್ಕಂಥದ್ದನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಬ್ಯಾಂಕಿನ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಅದರಷ್ಟೇ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿ, ವಿಶೇಷವಾಗಿ ನಮ್ಮ ಭಾಗದ ಸಹಕಾರಿ ಭೀಷ್ಮರು ಅಂತಕ್ಕಂಥದ್ದು ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಅದರ ಜೊತೆಗೆ ವಿಶೇಷವಾಗಿ ನಮ್ಮ ಬ್ಯಾಂಕಿನ ಬಗ್ಗೆ ಬಹಳಷ್ಟು ಕಾಳಜಿ ಉಳ ಉಳ್ತಕ್ಕಂಥವ್ರು ಆಗಿರ್ತಕ್ಕಂಥ ಲಕ್ಷ್ಮಣ್ ಸವದಿ ಸಾಹೇಬ್ರ ಕೈಯಲ್ಲಿ ನಮ್ಮ ಬ್ಯಾಂಕ್ ಉದ್ಘಾಟನೆ ಆಗಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಬಹಳಷ್ಟು ಸಂತೋಷ ಪಡುವಂತ ವಿಷಯ ಅಂತಕ್ಕಂಥದ್ದನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಸರ್, ತಮಗ್ ನೆನಪೈತೋ ಇಲ್ಲೋ ಗೊತ್ತಿಲ್ಲ, ನೀವು ರಬಕವಿ ಶಾಖೆ ಉದ್ಘಾಟನೆ ಮಾಡಿದ್ರಿ ನಮ್ದು. ಆ ಸಂದರ್ಭದಲ್ಲಿ ಬಹುತೇಕ ನೀವು ಶೇರ್ಜಿ ಕಾಕ ಅವರ ಅಧ್ಯಕ್ಷರಿದ್ರು, ಅಪ್ಪ ಅವರು ಉಪಾಧ್ಯಕ್ಷರಿದ್ರು. ಅದ್ ಕಾಲ ಹೆಂಗ್ ಕೂಡ್ ಬಂದೈತ್ ನೋಡ್ರಿ, ನಮ್ಮ ಅಪ್ಪ ಅವ್ರ ಉಪಾಧ್ಯಕ್ಷರಿದ್ದಾಗ ಬಂದಿದ್ರಿ, ಮತ್ತ ನಾ ಅಧ್ಯಕ್ಷ ಇರುವಂತ ಸಂದರ್ಭದಾಗ ಬಂದಿರಿ. ಇವತ್ತ ನಿಮ್ಮ ಅಮೃತ ಹಸ್ತದಿಂದ ಉದ್ಘಾಟನೆ ಆಗಿರ್ತಕ್ಕಂಥ ನಮ್ಮ ರಬಕವಿ ಶಾಖೆ ಬಹಳಷ್ಟು ಲಾಭದಾಯಕೈತಿ, ವಿಶೇಷವಾಗಿ ಬಹಳಷ್ಟು ಹೆಸರನ್ನ ಮಾಡಿದೆ. ಅದು ತಮ್ಮ ಅಮೃತ ಹಸ್ತದಿಂದ ಉದ್ಘಾಟನೆ ಆಗಿರ್ತಕ್ಕಂಥದ್ದಕ್ಕೆ ಕಾರಣ ಅಂತಕ್ಕಂಥದ್ದನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಮತ್ತು ಅದೇ ರೀತಿಯಾಗಿ ನಮ್ಮ ಅಥಣಿ ಶಾಖೆ ಕೂಡ ಭವಿಷ್ಯದಲ್ಲಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೀತದೆ ಅಂತಕ್ಕಂಥದ್ದನ್ನು ಕೂಡ ನಾವು ನಂಬಿಕೆಯನ್ನು ಇಟ್ಕೊಂಡಿದ್ದೀವಿ. ವಿಶೇಷವಾಗಿ ನಮ್ಮ ಜಮಖಂಡಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅಂದ್ರ ಜಮಖಂಡಿ ಒಳಗ ನಾಯಕರುಗಳನ್ನ ಸೃಷ್ಟಿ ಮಾಡುವಂತ ಒಂದು ಕಾರ್ಖಾನೆ. ಸುಮಾರು ಒಂದು ಹತ್ತರಿಂದ ಹನ್ನೊಂದು ಜನ ಶಾಸಕರನ್ನ, ಎಂ ಎಲ್ ಸಿಯನ್ನ, ಎಂ ಪಿಗಳನ್ನ ಈ ನಾಡಿಗೆ ಕೊಡುಗೆಯನ್ನಾಗಿ ಕೊಟ್ಟಿರ್ತಕ್ಕಂಥ ಬ್ಯಾಂಕ್. ಮತ್ತು ಒಂದು ಸಮಯದಲ್ಲಿ ಜಮಖಂಡಿ ಆರ್ಥಿಕತೆಯ ಒಂದು ಭಾಗವಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಇದೇ ಜಮಖಂಡಿ ಅರ್ಬನ್ ಬ್ಯಾಂಕ್. ಇವತ್ತಿನ ದಿವಸ ನಿಮ್ಮ ಊರೊಳಗೆ ಬಂದೀವಿ. ಊರ್ ತುಂಬಾ ಸೌದಿ ಸಾಹೇಬರ ಬ್ಯಾನರ್ ಕಟ್ಟಿ ಡಿಪಾಸಿಟ್ ತಗೊಂಡು ಹೋಗಕ್ ಬಂದಿಲ್ಲ. ನಿಮ್ಮೂರಾಗ ಗಚ್ಚಂಗ್ ನೆಲೆ ಊರು ನಿಂತು ನಿಮ್ಮೆಲ್ಲರ ವಿಶ್ವಾಸ ಗಳಿಸಿ ನಾವಿಲ್ಲಿ ಬಿಸ್ನೆಸ್ ಮಾಡಕ್ ಬಂದೀವಿ, ಡಿಪಾಸಿಟ್ ಕಲೆಕ್ಟ್ ಮಾಡ್ತೀವಿ, ಲೋನು ಕೊಡ್ತೀವಿ, ನಿಮ್ಮೊಂದಿಗೆ ಯಾವತ್ತೂ ಕೂಡ ಆತ್ಮೀಯವಾಗಿರ್ತಕ್ಕಂಥ ಸಂಬಂಧವನ್ನು ಇಟ್ಕೊಳ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ಅಪ್ಪಾರಾವ್ ಶಿಂದೆ ಅವರನ್ನ ಕೂಡ ಜ್ಞಾಪಿಸ್ಕೊಳ್ಬೇಕಾಗ್ತದೆ. ಆ ಮಹಾನ್ ವ್ಯಕ್ತಿ ಈ ಸಂಸ್ಥೆಯನ್ನ ಆ ಸಂದರ್ಭದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಉದ್ದೇಶದಿಂದ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಇಲ್ಲಿ ಕೂತಿದ್ದೀವಿ. ಅವರನ್ನ ಜ್ಞಾಪಿಸ್ಕೊಂಡು ಅವರ ಮಾರ್ಗದರ್ಶನದಂತೆ ಇವತ್ತಿಗೂ ಕೂಡ ಕಳೆದ ಎಂಬತ್ತೈದು ವರ್ಷಗಳಲ್ಲಿ ನಾವೆಲ್ಲರೂ ಕೂಡ ನಡ್ಕೊಂಡ್ ಬಂದಿದ್ದೀವಿ, ಮುಂದೆ ಕೂಡ ಅದೇ ರೀತಿಯಾಗಿ ನಡ್ಕೊಂಡು ಹೋಗ್ತೀವಿ. ನೀವೆಲ್ಲರೂ ನೋಡಿರ್ತಕ್ಕಂಥದ್ದಿದೆ. ಈಗಾಗಲೇ ಬೇರೆ ಬೇರೆ ಕಡೆಗಳಲ್ಲಿ ಅರ್ಬನ್ ಬ್ಯಾಂಕಿನ ಯಾವ ರೀತಿಯಾಗಿ ನಡೀತಾ ಇದ್ದಾವೆ, ಅರ್ಬನ್ ಬ್ಯಾಂಕ್ಗಳನ್ನ ನಡೆಸ್ತಕ್ಕಂಥದ್ದು ಎಷ್ಟು ಕಷ್ಟ ಇದೆ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತು. ಆದ್ರೆ ಇವತ್ತಿಗೂ ಕೂಡ ಅಷ್ಟೇ ಗಟ್ಟಿಯಾಗಿ ಎಲ್ಲಾ ರೀತಿಯಿಂದನೂ ಕೂಡ ನಾವು ಸದೃಢವಾಗಿ ಬ್ಯಾಂಕನ್ನು ನಡೆಸ್ತಾ ಇದ್ದೀವಿ. ಅದರ ಕುರಿತಾಗಿ ನಮ್ಮ ಬ್ಯಾಂಕಿನ ಸೌಲಭ್ಯಗಳ ಕುರಿತಾಗಿ ಮತ್ತು ಕಳೆದ ಹಲವಾರು ವರ್ಷಗಳಲ್ಲಿ ನಾವು ಸಾಧನೆ ಮಾಡುವುದ ಮಾಡಿರ್ತಕ್ಕಂಥದ್ರ ಕುರಿತಾಗಿ ಒಂದಿಷ್ಟು ಹೇಳಬೇಕಂದ್ರೆ, ಈಗಾಗಲೇ ನಮ್ಮ ಬ್ಯಾಂಕಿನಲ್ಲಿ A T M, U P I, C T S, cheque clearing, N E F T, R T G S, I M P S, P O S and mobile banking ಸೇವೆಗಳನ್ನ ನಾವು ಈಗಾಗಲೇ ಪ್ರಾರಂಭದಲ್ಲಿ ಇದೀವಿ, ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಅದರ ಜೊತೆಗೆ ಸತತವಾಗಿ ಐದು ವರ್ಷಗಳಿಂದ ನಮ್ಮ ಬ್ಯಾಂಕಿನ net N P A zero percent ಮತ್ತು ಎಲ್ಲ ಹೊಸ ಶಾಖೆಗಳಲ್ಲೂ ಕೂಡ ಎ ಟಿ ಎಂಗಳನ್ನ ಮಾಡಿದ್ದೀವಿ. ಅದರ ಜೊತೆಗೆ ಸತತವಾಗಿ ಎರಡು ವರ್ಷಗಳಿಂದ ಬಾಗಲಕೋಟೆಯ ಡಿ ಸಿ ಸಿ ಬ್ಯಾಂಕ್ನವರು ಕೂಡ ಮಾಡಿರ್ತಕ್ಕಂಥ ಅತ್ಯುತ್ತಮ ಅರ್ಬನ್ ಬ್ಯಾಂಕ್ ಪ್ರಶಸ್ತಿಗೆ ನಾವು ಭಾಜನರಾಗಿದ್ದೀವಿ. ಶೀಘ್ರದಲ್ಲೇ ನ್ಯಾಟ್ಸ್ ಸೇವೆಯನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ ಮತ್ತು ಇದರಿಂದ ಪೆನ್ಷನ್ ಖಾತೆಗಳು, ಸ್ಕಾಲರ್ಶಿಪ್ ಖಾತೆಗಳು, ಗ್ಯಾಸ್ ಸಬ್ಸಿಡಿ ಖಾತೆಗಳು, ಹೀಗೆ ಇನ್ನಿತರ ಖಾತೆಗಳನ್ನು ತೆರಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಮತ್ತು health insurance, vehicle insurance, general insurance ಸೌಲಭ್ಯಗಳು ಕೂಡ ಶೀಘ್ರದಲ್ಲೇ ಪ್ರಾರಂಭಗೊಳ್ತವೆ. ಮತ್ತು ಕಳೆದ ಐದು ವರ್ಷಗಳಲ್ಲಿ ಬ್ಯಾಂಕಿನ ವ್ಯವಹಾರ ಸುಮಾರು ಆರ್ನೂರು ಕೋಟಿಯಷ್ಟಾಗಿದೆ, ಅಂದ್ರೆ ಡಬಲ್ ಆಗಿದೆ, ದ್ವಿಗುಣ ಆಗಿರ್ತಕ್ಕಂಥದ್ದು. ಮತ್ತು ಈಗಾಗಲೇ ಎ ಪಿ ಎಂ ಸಿ, ನಮ್ಮ ಜಮಖಂಡಿ ಎ ಪಿ ಎಂ ಸಿಯಲ್ಲಿ ಸುಮಾರು ಒಂದು ಎಂಟು ಕೋಟಿ ಖರ್ಚು ಮಾಡಿ ಅದ್ಭುತವಾಗಿರ್ತಕ್ಕಂಥ ಹೊಸ ಕಟ್ಟಡವನ್ನು ಕೂಡ ನಿರ್ಮಾಣ ಮಾಡಿದ್ದೀವಿ. ಅದು ಶೀಘ್ರದಲ್ಲೇ ಉದ್ಘಾಟನೆ ಇದೆ. ಅದರ ಜವಾಬ್ದಾರಿ ಕೂಡ ಸೌದಿ ಸಾಹೇಬರಿಗೆ ಕೊಟ್ಟಿದ್ದೀವಿ, ಅದನ್ನು ಕೂಡ ಅವರ ವಹಿಸ್ಕೊಂಡು ಮಾಡ್ತಾ ಇದ್ದಾರೆ. ಅದಕ್ಕ ಮೊನ್ನೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಕಾಂಕ್ರೀಟ್ ಹುಬ್ಳಿ ಧಾರವಾಡ ಇವರು ಕೊಡಮಾಡ ಕೊಡಮಾಡುವಂತ ಉತ್ತರ ಕರ್ನಾಟಕದ ಅತಿ ಸುಂದರ ಬ್ಯಾಂಕ್ ಎನ್ನುವಂತ ಅವಾರ್ಡ್ ಅನ್ನು ಕೂಡ ನಾವು ಪಡ್ಕೊಂಡಿದ್ದೀವಿ. ಹೀಗೆ ನಾನಾ ರೀತಿಯಲ್ಲಿ ಕೂಡ ನಾವು ಸಾಧನೆಯನ್ನ ಮಾಡಿದ್ದೀವಿ. ವಿಶೇಷವಾಗಿ ನಿಮ್ಮೂರಿಗೆ ನಮ್ಮ ಜಮಖಂಡಿ ಅರ್ಬನ್ ಬ್ಯಾಂಕ್ ಬಂದಿದೆ. ನಮ್ಮ ಬ್ಯಾಂಕನ್ನ ಎತ್ಕೊಳ್ರಿ, ನಮ್ಮ ಬ್ಯಾಂಕನ್ನ ಬೆಳೆಸ್ರಿ. ನಮ್ಮ ಬ್ಯಾಂಕಿನ ಮೂಲ ಉದ್ದೇಶ ಲಾಭ ಮಾಡ್ಕೊಳ್ತಕ್ಕಂಥದ್ದಲ್ಲ, ಸೇವೆ ಮಾಡಬೇಕು. ಸೇವೆ ಜೊತೆಗೆ ಸ್ವಲ್ಪ ಲಾಭ ಮಾಡ್ಕೋಬೇಕು. ಅಂದ್ರೆ ಬರೀ ಸೇವೆನೆ ಮಾಡಿ ಹೋಗ್ತೀವಿ ಅಂತೇನು ಹೇಳತ್ತಿಲ್ಲ. ಲಾಭದ ಉದ್ದೇಶ ಕಡಿಮೆ, ಸೇವೆ ಉದ್ದೇಶ ಹೆಚ್ಚು. ಹೀಗಾಗಿ ಎಲ್ಲರೂ ಕೂಡ ನಮ್ಮ ಬ್ಯಾಂಕಿನ ಸೇವೆಯನ್ನ ಪಡೆದುಕೊಳ್ರಿ. ಮತ್ತು ವಿಶೇಷವಾಗಿ ಯಾವತ್ತೂ ಕೂಡ ನಮ್ಮ ಬ್ಯಾಂಕಿಗಾಗ್ಲಿ ನಮ್ಮ ಎಲ್ಲ ನಿರ್ದೇಶಕರಿಗಾಗ್ಲಿ ಯಾವತ್ತೂ ಕೂಡ ಶಕ್ತಿಯಾಗಿರ್ತಕ್ಕಂಥ ಲಕ್ಷ್ಮಣ್ ಸವದಿ ಸಾಹೇಬರಿಗೆ ಮತ್ತೊಮ್ಮೆ ಮುಗ್ದೊಮ್ಮೆ ನನ್ನ.